ನಮ್ಮ Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ನಮ್ಮ ಕರ್ನಾಟಕದ ಸ್ಥಿತಿ ಏನಿತ್ತು ಅಂದ್ರೆ 1985ನೇ ಇಸ್ವಿಲಿ ಭಾರತೀಯ ಜನತಾ ಪಾರ್ಟಿ 2 MLAಗಳನ್ನ ಗೆದ್ದಿದ್ವಿ ನಾವು. ಒಂದು BS ಯಡಿಯೂರಪ್ಪನವರು, ಇನ್ನೊಂದು ವಸಂತ್ ಬಂಗೇರ. 2 ಕ್ಷೇತ್ರವನ್ನ ಗೆದ್ದಿದ್ವಿ. ಆದ್ರೆ 88 ಈ ಚುನಾವಣೆ ನಡೆಯೋ ಟೈಮಲ್ಲಿ ಇಡೀ ರಾಜ್ಯದಲ್ಲಿ 6 ಕಡೆ ಚುನಾವಣೆ ನಡೆಯುತ್ತೆ. ಈ ಚುನಾವಣೆ ನಡೆಯೋ ಟೈಮಲ್ಲಿ ಇಡೀ ರಾಜ್ಯದಲ್ಲಿದ್ದಿದ್ದು ಮಾನ್ಯ BS ಯಡಿಯೂರಪ್ಪನವ್ರು ಮಾತ್ರ. 88ನೇ ಇಸ್ವಿಲಿ ಮಾನ್ಯ BS ಯಡಿಯೂರಪ್ಪನವ್ರು ಮಾತ್ರ. ಆ ಸಂದರ್ಭದಲ್ಲಿ ಒಟ್ಟು 6 ಕಡೆ ವಿಧಾನ ಪರಿಷತ್ತಿನ ಚುನಾವಣೆ ನಡೆದಾಗ 3 ಕಡೆ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಗಳು ಗೆಲ್ತಾರೆ. ಒಂದು ಈ ನೈಋತ್ಯ ಪದವೀಧರ ಕ್ಷೇತ್ರದಿಂದ DS ಶಂಕರಮೂರ್ತಿಯವರು, ಆ ಭಾಗದಿಂದ ಡಾಕ್ಟರ್ MR ತಂಗ, ಬೆಂಗಳೂರಿನಿಂದ ರಾಮಚಂದ್ರಗೌಡರು, ಒಟ್ಟು 3 ಜನ ಗೆಲ್ತಾರೆ. ಅಂದ್ರೆ ಈ 3 ಕ್ಷೇತ್ರ ಸುಮಾರು ಅವತ್ತಿನ ಕಾಲಕ್ಕೆ ಒಂದು 90 ವಿಧಾನಸಭಾ ಕ್ಷೇತ್ರಗಳಿಂದ ರೆಪ್ರೆಸೆಂಟ್ ಆಗುವಂತಹ ವಿಧಾನ ಪರಿಷತ್ತಿಗೆ ಪದವೀಧರರು ಮತ್ತು ಶಿಕ್ಷಕರ ಕ್ಷೇತ್ರದಿಂದ ಗೆಲ್ಲುವಂಥದ್ದು. ಸೊ ಹಾಗಾಗಿ 88ರಿಂದ ಭಾರತೀಯ ಜನತಾ ಪಾರ್ಟಿಯ ಒಂದು ಸಂಚಲನ ಮೂಡುತ್ತಿದೆ ರಾಜ್ಯದಲ್ಲಿ. 829 ಕೊಡಗು ಎರಡು ತರ 31 ಡಿಸೆಂಬರ್ಗೆ ಒಂದು ಪಟ್ಟಿನ ರಿಲೀಸ್ ಮಾಡ್ತಾರೆ. 6ನೇ ತಾರೀಕು ನಾವು ಕೊಟ್ಟಂತ ಅಪ್ಲಿಕೇಶನ್ ಅನ್ನೆಲ್ಲ ಸೇರಿಸಿದ್ದಾರೆ, ಅದನ್ನು ಫೈನಲ್ ಲಿಸ್ಟ್ ಆಗಿ ಕೊಟ್ಟಿಲ್ಲ. ಸೇರಿಸಿರೋದನ್ನ ಮಾತ್ರ ನಾನು ಹೇಳಿ.
31 ಡಿಸೆಂಬರ್.
ಇದು 6/5 ಮೊನ್ನೆ 4 ದಿನದ ಕೆಳಗಡೆ, 5 ದಿನದ ಕೆಳಗಡೆ 6/5. ಕೊಡಗು 3829, ಚಿಕ್ಕಮಗಳೂರು 10,871, ದಕ್ಷಿಣ ಕನ್ನಡ ಮಂಗಳೂರು 18,780, 18,780, ಉಡುಪಿ 16,603, ದಾವಣಗೆರೆ 2.5 ತಾಲೂಕದು 6,510, ಶಿವಮೊಗ್ಗ 25,199.
ಇಲ್ಲ, ಹೋದ ಸರಿಗಿಂತ ಕಮ್ಮಿ ಆಯ್ತು.
ಎಲ್ಲ ಜಿಲ್ಲೆಗಿಂತ ನಮ್ದು ಜಾಸ್ತಿ.
ಶಿವಮೊಗ್ಗ ಹೋದ ಸರಿ ಎಷ್ಟಿತ್ತು ಸರ್?
ಹೋದ್ಸಲ 32,000 ಇತ್ತು, ಈ ಸಲ 6,000 ಕಡಿಮೆ ಆಗಿದೆ, 6,000 ಕಡಿಮೆ ಆಗಿದೆ.
ಅದೇ ಹೇಳಿದ್ದು, ಇನ್ನೂ ಕಡಿಮೆ ಆಯ್ತಲ್ಲ.
ಈಗ ಇದಲ್ಲದೆ ಇನ್ನೂ ಒಂದಷ್ಟು ಇನ್ಕ್ಲೂಡ್ ಆಗ್ಬೋದು ಅಂತ ಇದೆ. 16 ಬರುವಂತ ಗುರುವಾರ 16ನೇ ತಾರೀಕು ಪ್ರಾದೇಶಿಕ ಕಚೇರಿ ಮೈಸೂರಿನಲ್ಲಿ ನಾಮಪತ್ರ ಸಲ್ಲಿಕೆ ನಡೆಯುತ್ತೆ. ನಾಮಪತ್ರ ಸಲ್ಲಿಕೆಯನ್ನ ನಮ್ಮೆಲ್ಲ ಕಾರ್ಯಕರ್ತರು, ನಮ್ಮೆಲ್ಲ ಹಿರಿಯರು ಒಳಗೊಂಡಂತೆ ಮೈಸೂರಿಗೆ ತೆರಳಿ ಆಗ ಆ ಒಂದು ನಾಮಪತ್ರ ಸಲ್ಲಿಕೆಯನ್ನ ಮಾಡಲಿದ್ದೀವಿ.
ಈಗಾಗಲೇ ಈ 5-6 ಜಿಲ್ಲೆಯ ಎಲ್ಲ ನಮ್ಮ ಹಿರಿಯರು ಈ ಒಂದು ಚುನಾವಣೆಯ ಪ್ರಕ್ರಿಯೆಯಲ್ಲಿ ಭಾಗವಹಿಸಿ, ಇದು ಚುನಾವಣೆ ಅಂದ್ರೆ ರಿಜಿಸ್ಟ್ರೇಷನ್, ಎನ್ರೋಲ್ಮೆಂಟ್ ಆಗಬೇಕು. ಪದವೀಧರರು 3 ವರ್ಷ ಯಾರಾಗಿದ್ದಾರೆ ಅವ್ರದ್ದು. ಈಗ ಇಲ್ಲಿ ತನಕ ಸುಮಾರು 81,750 ಜನದ ಹೆಸರುಗಳು ವಿಧಾನ ಪರಿಷತ್ತಿನ ಗ್ರಾಜ್ಯುಯೇಟ್ ಅಂದ್ರೆ ಪದವೀಧರ ಕ್ಷೇತ್ರಕ್ಕೆ ನೋಂದಣಿಯನ್ನ ಮಾಡಿದ್ದಾರೆ. 81,750 ಜನದ ಹೆಸರುಗಳು ಈಗಾಗಲೇ ನೋಂದಣಿಯನ್ನ ಮಾಡಿದ್ದಾರೆ. ಅವರ ಜೊತೆ ಸಂಪರ್ಕ ನಮ್ದು ನಿರಂತರವಾಗಿದೆ. ನಾವು ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲೂ ಕೂಡ ಈ ನಮ್ಮ ಯಾರು ಗ್ರಾಜ್ಯುಯೇಟ್ಸ್ ಇರ್ತಾರೆ ಅವ್ರದನ್ನೆಲ್ಲ ಮೀಟ್ ಮಾಡಿ ನಮ್ಮ ಪಕ್ಷದ ಜೊತೆಗೆ ನಿರಂತರವಾದಂತಹ ಸಂಪರ್ಕವನ್ನ ಇಟ್ಕೊಂಡಿದ್ವಿ. ಈ 6 ಚುನಾವಣೆಯಲ್ಲೂ ನಾವು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಗೆದ್ದಿರೋದ್ರಿಂದ ಮುಂದಿನ ದಿನಗಳಲ್ಲೂ ಇದು ತುಂಬಾ ನಮಗೆ ಬಹಳ ಬಲಿಷ್ಠವಾದಂತಹ ನೈಋತ್ಯ ಪದವೀಧರ ಮತ್ತು ಶಿಕ್ಷಕರ ಕ್ಷೇತ್ರದ ಈ ಒಂದು ಕ್ಷೇತ್ರ ನಮ್ಮದು ಭಾರತೀಯ ಜನತಾ ಪಾರ್ಟಿ. ಆ ನಿಟ್ಟಿನಲ್ಲಿ ಗುರುವಾರ ಈ ನಾಮಪತ್ರವನ್ನ ನಮ್ಮ ಅಭ್ಯರ್ಥಿ ಡಾ. ಧನಂಜಯ ಸರ್ಜಿಯವರು ನಡೆಸಿಕೊಡ್ತಾರೆ. ಹೊನ್ನಾಳಿ ಚನ್ನಗಿರಿನ ಸೇರ್ಕೊಂಡಂಗೆ ನಮ್ದು ಈ ವರ್ಷನೂ ನಾವು 33,000 ತನಕ ಹೋಗಿದ್ದೀವಿ. ಹೊನ್ನಾಳಿ ಚನ್ನಗಿರಿನ ಸೇರ್ಕೊಂಡಂಗೆ 33,000 ತನಕ ನಮ್ದು ಓಟು ನಮ್ಮ ಶಿವಮೊಗ್ಗ ಜಿಲ್ಲೆದು. ನೀವು ದಕ್ಷಿಣ ಕನ್ನಡ, ಉಡುಪಿ ಯಾವುದೇ ನೋಡಿದ್ರು, ಕೊಡಗು, ಚಿಕ್ಕಮಗಳೂರು ಯಾವುದೇ ನೋಡಿದ್ರು ನಾವು ಅತಿ ಹೆಚ್ಚು ಮತದಾರರನ್ನ ನೋಂದಣಿ ಮಾಡಿರೋದು ಶಿವಮೊಗ್ಗ. ಮತ್ತು ಅದರೊಳಗೆ ಶಿವಮೊಗ್ಗ ನಗರದಲ್ಲಿ ಅತಿ ಹೆಚ್ಚು ಮತದಾರರು. ನೀವೇನು ಒಂದು ಚಿಕ್ಕಮಗಳೂರ್ದು ಒಟ್ಟು ಜಿಲ್ಲೆದು ಹೇಳ್ತೀರೋ, ಬರೀ ಶಿವಮೊಗ್ಗ ನಗರದ ಅಷ್ಟಿದೆ. ಶಿವಮೊಗ್ಗ ನಗರದ ಮತದಾರರ ಸಂಖ್ಯೆನೇ ಹತ್ತತ್ರ 9,000 ಇದೆ. 9,000 ಮತದಾರರು ಇದ್ದಾರೆ.
ಶಿವಮೊಗ್ಗ ಎಷ್ಟು?